ಖನಿಜ ಲವಣಯುಕ್ತ ಆಹಾರವನ್ನು ಉಪಯೋಗಿಸೋದ್ರಿಂದ ನಿಮ್ಮ ಮೂಳೆಗಳನ್ನು ನೀವು ಬಲಯುತಗೊಳಿಸ್ಕೊಳ್ಬಹುದು, ಸಾಂದ್ರಗೊಳಿಸ್ಕೊಳ್ಬಹುದು, ಹಾಗೆಯೇ ನೋವುಗಳನ್ನು ನಿವಾರಣೆ ಮಾಡ್ಕೊಳ್ಬಹುದು. ಎಲ್ಲರಿಗೂ ನಮಸ್ಕಾರ. ನಾನು Dr.Chaitra Pandit, natural medicines ಹಾಗೂ ಲೈಫ್ ಸ್ಟೈಲ್ ಕನ್ಸಲ್ಟೆಂಟ್, ಸಮನ್ವಿತ ಚಿಕಿತ್ಸಾಲಯ, Honnavar. Dr.Chaitra Pandit Official YouTube ಚಾನಲ್ಗೆ ನಿಮಗೆಲ್ಲರಿಗೂ ಸ್ವಾಗತ. ಮೂಳೆಗಳು ಗಟ್ಟಿಯಾಗಿರಬೇಕು, ಬಲಯುತವಾಗಿರಬೇಕು ಅನ್ನೋ ಆಸೆ ಎಲ್ಲರಿಗೂ ಇರುತ್ತೆ ಅಲ್ವಾ? ಆದರೆ ಅದನ್ನು ಬಲಯುತ ಪಡಿಸ್ಕೊಳ್ಳೋದಕ್ಕೆ ಯಾರು ಏನೂ ಮಾಡೋದಿಲ್ಲ. ಅಂದರೆ ಪೋಷಕಾಂಶಯುಕ್ತ ಆಹಾರವನ್ನು ಸೇವನೆ ಮಾಡೋದಿಲ್ಲ. ಈ ಮೂಳೆಗಳು ಗಟ್ಟಿಯಾಗಿರಬೇಕು, ನಿಮ್ಮಲ್ಲಿ ಬಲಯುತವಾಗಿರಬೇಕು ಅಂತಂದರೆ ಅದಕ್ಕೆ ಅಗತ್ಯ ಪೋಷಕಾಂಶಗಳನ್ನು ಸೇವನೆ ಮಾಡಬೇಕಾಗತ್ತೆ. ಅದರಲ್ಲೂ ಮುಖ್ಯವಾಗಿ ಕೆಲವೊಂದು ಖನಿಜಗಳನ್ನು ನೀವು ಆಹಾರದಲ್ಲಿ ಪೂರೈಕೆ ಮಾಡಬೇಕು ಅಂತಂದರೆ ಮಾತ್ರ ಈ ಮೂಳೆಗಳು ಗಟ್ಟಿಯಾಗಿ ಬಲಶಾಲಿಯಾಗಿ ಇರ್ತವೆ. ಯಾವುದೇ ಮೂಳೆ ಸಂಬಂಧಿ ಸಮಸ್ಯೆಗಳು, ಅದು ಗಂಟು ನೋವು ಇರಬಹುದು, ಮಂಡಿ ನೋವು ಇರಬಹುದು, ಭುಜ ನೋವು ಇರಬಹುದು, ಸೊಂಟ ನೋವು ಇರಬಹುದು, ಬೆನ್ನು ನೋವು ಇರಬಹುದು, ಇಂಥದ್ದು ಯಾವುದು ಕಾಡೋದಿಲ್ಲ. ಅದ್ರ ಜೊತೆ ಜೊತೆಗೆ ಈ ಒಂದು ಮೂಳೆಗಳನ್ನು ಬಲಯುತ ಪಡಿಸ್ಕೊಳ್ಳೋದ್ರಿಂದ, ಸರಿಯಾದ ಪೋಷಕಾಂಶಗಳ ಪೂರೈಕೆಯನ್ನು ಮಾಡ್ಕೊಳ್ಳೋದ್ರಿಂದ ಮುಂದೆ ಬರುವಂತಹ ಆಸ್ಟಿಯೋಪೋರೋಸಿಸ್ ಅಥವಾ ಮೆತ್ತು ಮೂಳೆ ರೋಗ ಇದನ್ನೂ ಸಹ ನಾವು ತಡೆಗಟ್ಟಬಹುದು. ನೀವು ಕೇಳಿರ್ಬಹುದು, ಒಂದು ವಯಸ್ಸಾದ ನಂತರ ಒಂದು ಸ್ವಲ್ಪ ಎಲ್ಲೋ ಬಿದ್ದರೂ ಮೂಳೆ ಮುರಿದೋಗ್ಬಿಡುತ್ತೆ, ಅಥವಾ ಬಾಗಿಲಿಗೆ ಕೈ ಟಚ್ ಆದರೆ ಸಹ ಮೂಳೆ ಮುರಿದೋಗುವಂಥ ಚಾನ್ಸಸ್ ಇರುತ್ತೆ, ಸ್ವಲ್ಪ ಏನಾದರೂ ಟ್ವಿಸ್ಟ್ ಆದರೂ ಮೂಳೆ ಮುರಿದೋಗುತ್ತೆ ಅಂತ ಹೇಳ್ತಾರೆ. ಯಾಕಂತಂದ್ರೆ ಅವರಲ್ಲಿ ಆಸ್ಟಿಯೋಪೋರೋಸಿಸ್ ಅಥವಾ ಮೂಳೆಗಳು ತುಂಬ ಟೊಳ್ಳಾಗಿರ್ತವೆ ಒಳಗಡೆಯಿಂದ, ಮೆತ್ತು ಮೂಳೆ ರೋಗ ಅಂತ ಹೇಳ್ತೀವಿ. ಸೊ ಹೀಗಾಗೋದ್ರಿಂದ ಮೂಳೆಗಳು ತುಂಬ ದುರ್ಬಲಗೊಂಡ್ಬಿಡ್ತವೆ. ಅದರಿಂದಾಗಿ ಫ್ರ್ಯಾಕ್ಚರ್ಸ್, ಎಲ್ಡರ್ಲಿ ಪೀಪಲಲ್ಲಿ ಫ್ರ್ಯಾಕ್ಚರ್ಸ್ ಆಗುವಂತಹ ಸಂಖ್ಯೆ ತುಂಬ ಜಾಸ್ತಿ ಇರುತ್ತೆ. ಸೊ ಹಾಗಾಗಿ ಈ ಮೂಳೆಗಳನ್ನು ದುರ್ಬಲ ಆಗದೆ ಇರೋ ಹಾಗೆ ಕಾಪಾಡ್ಕೊಳ್ಬೇಕು, ಅವುಗಳ ಸಾಂದ್ರತೆಯನ್ನು ಹೆಚ್ಚು ಮಾಡ್ಕೊಳ್ಬೇಕು, ಮೂಳೆಗಳನ್ನು ಗಟ್ಟಿಗೊಳಿಸ್ಕೊಳ್ಬೇಕು ಅಂತಂದರೆ ಕೆಲವೊಂದು ಪೋಷಕಾಂಶಗಳನ್ನು ನೀವು ಕನ್ಸಿಡರ್ ಮಾಡಬೇಕು. ನಿಮ್ಮ ಆಹಾರದಲ್ಲಿ ಅದನ್ನು ಪೂರೈಕೆ ಮಾಡ್ಕೊಳ್ಳೋದ್ರ ಕಡೆಗೆ ನಿಮ್ಮ ಗಮನವನ್ನು ಹರಿಸಬೇಕು. ಅದರಲ್ಲಿ ಮೊಟ್ಟ ಮೊದಲನೇದಾಗಿ ಬೋರಾನ್. ಎಲ್ಲರಿಗೂ ಈಗ ಮೂಳೆ ಚೆನ್ನಾಗಿ ಗಟ್ಟಿ ಮಾಡ್ಕೊಳ್ಬೇಕು ಅಂತಂದರೆ ಕ್ಯಾಲ್ಶಿಯಂ ತಾನೇ ನೆನಪಿಗೆ ಬರೋದು. ಆದರೆ ಕ್ಯಾಲ್ಶಿಯಂಗಿಂತನೂ ಮುಖ್ಯವಾಗಿ ಬೇಕಾಗಿರುವಂಥದ್ದು ಅಂತಂದರೆ ಅದು ಬೋರಾನ್. ಈ ಬೋರಾನ್ ಏನು ಮಾಡತ್ತಪ್ಪ ಅಂತಂದರೆ ನಮ್ಮ ಮೂಳೆಗಳ ರಕ್ಷಣೆಯನ್ನ ಮಾಡತ್ತೆ, ಪ್ರೊಟೆಕ್ಷನ್ ಅಂತ ಹೇಳ್ತೀವಿ. ಮೂಳೆಗಳು ಟೊಳ್ಳಾಗದೆ ಇರೋ ಹಾಗೆ, ಹಾಳಾಗದೆ ಇರೋ ಹಾಗೆ, ದುರ್ಬಲಗೊಳ್ಳದೆ ಇರೋ ಹಾಗೆ ಇದು ಪ್ರೊಟೆಕ್ಷನ್ ಅನ್ನ ಮಾಡತ್ತೆ. ಹಾಗಾಗಿ ಬೋರಾನ್ನ ಸೇವನೆ ಅಥವಾ ಬೋರಾನ್ ಯುಕ್ತ ಆಹಾರ ಸೇವನೆಯನ್ನ ಮಾಡೋದ್ರಿಂದ ನೀವು ಮೂಳೆಗಳನ್ನ ಅತ್ಯಂತ ಚೆನ್ನಾಗಿ ಬಲಗೊಳಿಸ್ಕೊಳ್ಬಹುದು. ಜೊತೆಗೆ ಇದು ಇನ್ನೊಂದು ಕೆಲಸವನ್ನ ಮಾಡುತ್ತೆ. ಏನಪ್ಪಾ ಅಂತಂದ್ರೆ ಈಸ್ಟ್ರೋಜನ್ ಪ್ರಮಾಣವನ್ನ ಸರಿದೂಗಿಸೋದಕ್ಕೆ ಅಥವಾ ಸ್ವಲ್ಪ ಅದರ ಈಸ್ಟ್ರೋಜನ್ ಪ್ರಮಾಣವನ್ನ ಹೆಚ್ಚಿಸ್ಲಿಕ್ಕೆ ಸಹ ಸಹಾಯವನ್ನ ಮಾಡುತ್ತೆ. ಈಗ ನಾನು ಮೊದಲೇ ಹಲವಾರು ವಿಡಿಯೋಗಳಲ್ಲಿ ಹೇಳಿದ್ದೀನಿ, ಏನಪ್ಪಾ ಅಂತಂದ್ರೆ ಮುಟ್ಟು ನಿಂತ ನಂತರದಲ್ಲಿ ಈಸ್ಟ್ರೋಜನ್ ಪ್ರಮಾಣ ಹೆಂಗಸರಲ್ಲಿ ಕುಗ್ತಾ ಹೋಗುತ್ತೆ, ಕಡಿಮೆ ಆಗುತ್ತೆ ಅಲ್ವಾ? ಸೊ ಹಾಗಾಗಿ ಈ ಈಸ್ಟ್ರೋಜನ್ ಪ್ರಮಾಣವನ್ನ ಸಮದೂಗಿಸ್ಕೊಳ್ಬೇಕು ಅಂತಂದ್ರೆ ಅದಕ್ಕೆ ಬೇಕಾಗಿ ನಮ್ಗೆ ಏನಾದ್ರು ಒಂದು ಬೇಕಾಗತ್ತೆ, ಅದು ಬೋರಾನ್ ಅಲ್ಲಿ ನಿಮ್ಗೆ ಸಿಗತ್ತೆ. ಸೊ ಬೋರಾನ್ ಯುಕ್ತ ಆಹಾರ ಪದಾರ್ಥಗಳನ್ನ ಸೇವನೆ ಮಾಡಿದಾಗ ಈಸ್ಟ್ರೋಜನ್ ಪ್ರಮಾಣವನ್ನು ನೀವು ಸರಿದೂಗಿಸ್ಕೊಂಡು ಈಸ್ಟ್ರೋಜನ್ ಕ್ಯಾಲ್ಸಿಯಂ ಹೀರಿಕೆಯನ್ನ ಮಾಡ್ಕೊಳ್ಳೋದಕ್ಕೆ ಸಹಾಯ ಮಾಡುತ್ತೆ. ಹಾಗಾಗಿ ಎರಡೂ ರೀತಿಯಿಂದನೂ ಇದು ಮೂಳೆಗಳನ್ನ ಪ್ರೊಟೆಕ್ಷನ್ ಮಾಡೋದಕ್ಕೆ, ಜೊತೆ ಜೊತೆಗೆ ಕ್ಯಾಲ್ಸಿಯಂ ಅನ್ನ ಹೀರಿಕೆ ಮಾಡ್ಕೊಳ್ಳೋದಕ್ಕೂ ಸಹಾಯವನ್ನ ಮಾಡೋದಕ್ಕೆ ಈ ಬೋರಾನ್ನ ಅಂಶ ಅಗತ್ಯವಾಗಿ ಬೇಕಾಗತ್ತೆ. ಬೋರಾನ್ ಎಲ್ಲೆಲ್ಲಿ ಸಿಗುತ್ತಪ್ಪ ಅಂತ ಕೇಳಿದ್ರೆ ನೀವು ದ್ರಾಕ್ಷಿ, ಒಣ ದ್ರಾಕ್ಷಿ, ಸೇಬು, ಅಂಜೂರ, ಮತ್ತೆ ಬಾದಾಮಿ, ಗೇರು ಬೀಜ, ಇಂಥ ಹಲವಾರು ಆಹಾರ ಪದಾರ್ಥಗಳಲ್ಲಿ ನೀವು ಈ ಬೋರಾನ್ನ ಅಂಶವನ್ನ ಹೆಚ್ಚಾಗಿ ಪಡ್ಕೊಳ್ಬಹುದು. ಇನ್ನು ಎರಡನೇದಾಗಿ ಕ್ಯಾಲ್ಶಿಯಂ. ಕ್ಯಾಲ್ಶಿಯಂ ನಮ್ಮ ಮೂಳೆಯ ಒಂದು ರಚನೆ ಏನಿದೆ, ಸ್ಟ್ರಕ್ಚರ್ ಅಂತ ಹೇಳ್ತೀವಿ. ಈ ಮೂಳೆಯ ರಚನೆಯನ್ನ ಕಾಪಾಡ್ಕೊಳ್ಳೋದಕ್ಕೆ, ಮೂಳೆಯ ಸಾಂದ್ರತೆಯನ್ನ ಕಾಪಾಡೋದಕ್ಕೆ ಅತ್ಯಂತ ಸಹಾಯವನ್ನ ಮಾಡುತ್ತೆ. ಸೊ ಹಾಗಾಗಿ ಕ್ಯಾಲ್ಶಿಯಂ ಜೊತೆ ಜೊತೆಗೆ ವಿಟಮಿನ್ ಡಿ ಯುಕ್ತ ಆಹಾರವನ್ನ ತಗೊಳ್ಳೋದು, ಅಥವಾ ವಿಟಮಿನ್ ಡಿ ಬೇಕು ಅಂತಂದ್ರೆ ಸೂರ್ಯ ಸ್ನಾನವನ್ನ ಮಾಡುವಂಥದ್ದು. ಸೂರ್ಯ ಸ್ನಾನಕ್ಕೆ ನಾನು ಒಂದು ವಿಡಿಯೋವನ್ನ ಮಾಡಿ ಹಾಕಿದ್ದೇನೆ ನನ್ನ ಚಾನಲ್ನಲ್ಲಿ. ಆ ವಿಡಿಯೋ ಲಿಂಕನ್ನು ಇಲ್ಲಿ ಇನ್ಸರ್ಟ್ ಮಾಡ್ತೀನಿ. ಸೂರ್ಯ ಸ್ನಾನ ಹೇಗೆ ಮಾಡೋದು, ಯಾವ ಟೈಮ್ನಲ್ಲಿ ಮಾಡಬೇಕು, ಅದನ್ನೆಲ್ಲ ನೀವು ಆ ವಿಡಿಯೋವನ್ನ ನೋಡಿಕೊಂಡು ತಿಳ್ಕೊಳ್ಬಹುದು. ಹೀಗೆ ವಿಟಮಿನ್ ಡಿ ಯುಕ್ತ ಆಹಾರ ಸೇವನೆ ಅಥವಾ ವಿಟಮಿನ್ ಡಿ ಅನ್ನ ಸಪ್ಲಿಮೆಂಟ್ ರೂಪದಲ್ಲಿ ಸಹ ನೀವು ಸೇವನೆಯನ್ನ ಮಾಡಬಹುದು. ಅದರ ಅಗತ್ಯ ನಿಮಗಿದೆ ಅಂತಾದ್ರೆ ಕೆಳಗೆ ಬರ್ತಾ ಇರೋ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿ, ನಮ್ಮಲ್ಲಿ ಅವೈಲೇಬಲ್ ಇದೆ, ಅದನ್ನ ನೀವು ತರಿಸ್ಕೊಳ್ಬಹುದು. ಹೀಗೆ ಕ್ಯಾಲ್ಶಿಯಂ ಮತ್ತೆ ವಿಟಮಿನ್ ಡಿ ಯುಕ್ತ ಆಹಾರವನ್ನ ಸೇವನೆ ಮಾಡೋದ್ರಿಂದಲೂ ಸಹ ನೀವು ನಿಮ್ಮ ಮೂಳೆಯನ್ನ ಅತ್ಯಂತ ಬಲಶಾಲಿಯಾಗಿ, ಗಟ್ಟಿಯಾಗಿ ಮಾರ್ಪಾಡುಗೊಳಿಸ್ಕೊಳ್ಬಹುದಾಗಿದೆ. ಈ ಕ್ಯಾಲ್ಶಿಯಂ ಎಲ್ಲೆಲ್ಲಿ ನಿಮ್ಗೆ ನ್ಯಾಚುರಲಿ ಹೆಚ್ಚಾಗಿ ಅವೈಲೇಬಲ್ ಇರುತ್ತಪ್ಪ, ಸಿಗುತ್ತಪ್ಪ ಅಂತ ಕೇಳಿದ್ರೆ ಹರವೆ ಸೊಪ್ಪಲ್ಲಿ ಜಾಸ್ತಿ ಇರುತ್ತೆ, ಎಳ್ಳಲ್ಲಿ ಜಾಸ್ತಿ ಇರುತ್ತೆ, ಅಗಸೆ ಸೊಪ್ಪಲ್ಲಿ ತುಂಬಾ ಜಾಸ್ತಿ ಇರುತ್ತೆ. ಅದ್ರ ಜೊತೆಗೆ ತೆಂಗಿನಕಾಯಿ ಬೆಲ್ಲದಲ್ಲಿ ತುಂಬಾ ಚೆನ್ನಾಗಿ ಈ ಒಂದು ಕ್ಯಾಲ್ಶಿಯಂನ ಅಂಶ ಇರುತ್ತೆ. ಹಾಗೇನೆ ಕರಿಬೇವಿನ ಎಲೆಗಳು, ಅವುಗಳಲ್ಲಿ ಸಹ, ಅಥವಾ ಒಗ್ಗರಣೆ ಎಲೆಗಳು ಅಂತೀವಲ್ಲ, ಅದರಲ್ಲಿ ಕ್ಯಾಲ್ಶಿಯಂನ ಪ್ರಮಾಣ ಜಾಸ್ತಿ ಆಗಿರುತ್ತೆ. ಇವುಗಳ ಸೇವನೆಯನ್ನ ಮಾಡೋದ್ರಿಂದ ನೀವು ನಿಮ್ಮ ಮೂಳೆಗಳನ್ನ ಗಟ್ಟಿ ಮಾಡ್ಕೊಳ್ಬಹುದು.
ಇನ್ನು ಮೂರನೇದಾಗಿ ಫಾಸ್ಫರಸ್ ಅಥವಾ ರಂಜಕ ಅಂತ ನಾವು ಹೇಳ್ತೀವಿ. ಈ ಫಾಸ್ಫರಸ್ ಏನ್ ಮಾಡತ್ತಪ್ಪ ಅಂತಂದ್ರೆ ಇದು ಕೂಡ ಅಗತ್ಯವಾಗಿ ಮೂಳೆಗಳ ಒಂದು ಸಾಂದ್ರತೆಯನ್ನ ಹೆಚ್ಚು ಮಾಡೋದಕ್ಕೆ ಬೇಕಾಗಿರುವಂತಹ ಒಂದು ಖನಿಜ ಲವಣ. ಇದು ಕ್ಯಾಲ್ಸಿಯಂನ ಜೊತೆ ಸೇರ್ಕೊಂಡು ನಮ್ಮ ಮೂಳೆಗಳ ಸಾಂದ್ರತೆ ಏನಿದೆ ಅದನ್ನ ಹೆಚ್ಚು ಮಾಡೋದಕ್ಕೆ ಸಹಾಯವನ್ನ ಮಾಡುತ್ತೆ. ಈ ಫಾಸ್ಫರಸ್ ಅಥವಾ ರಂಜಕ ಹೆಚ್ಚಾಗಿರೋದು ಎಲ್ಲಿ ಸಿಗುತ್ತೆ ನಮ್ಗೆ ನ್ಯಾಚುರಲಿ ಅಂತ ಕೇಳಿದ್ರೆ, ತೌಡು ಸಹಿತವಾಗಿ ಇರುವಂತಹ ಅಕ್ಕಿಯಿಂದ ಮಾಡಿದ ಅನ್ನ, ಅದರಲ್ಲಿ ನಾವು ಫಾಸ್ಫರಸ್ನ ಅಂಶವನ್ನ ಜಾಸ್ತಿ ನೋಡಬಹುದು. ಜೊತೆ ಜೊತೆಗೆ ಸೋಯಾಬೀನಲ್ಲಿ ಇದು ಹೆಚ್ಚಿಗೆ ಇರುತ್ತೆ. ಹಾಗೇನೆ ಕಲ್ಲಂಗಡಿ ಹಣ್ಣಿನ ಬೀಜಗಳು, ಎಲ್ಲರೂ ಕಲ್ಲಂಗಡಿ ಹಣ್ಣನ್ನ ತಿಂದ್ಬಿಟ್ಟು ಆ ಬೀಜವನ್ನ ಉಗುಳ್ತಾರೆ ಅಲ್ವಾ, ಆದ್ರೆ ಕಲ್ಲಂಗಡಿ ಹಣ್ಣಿನ ಬೀಜಗಳಲ್ಲಿ ಈ ಫಾಸ್ಫರಸ್ ಅಥವಾ ರಂಜಕದ ಅಂಶ ಹೆಚ್ಚಾಗಿ ಇರುತ್ತೆ. ಅದ್ರ ಜೊತೆಗೆ ಸೂರ್ಯಕಾಂತಿ ಬೀಜಗಳಲ್ಲಿ ಈ ಒಂದು ರಂಜಕದ ಅಂಶ ಜಾಸ್ತಿ ಇರುತ್ತೆ. ಕ್ಯಾರೆಟ್ ಅಲ್ಲಿ ಫಾಸ್ಫರಸ್ನ ಅಂಶ ಜಾಸ್ತಿ ಇರುತ್ತೆ. ಹಾಗಾಗಿ ಈ ಆಹಾರ ಪದಾರ್ಥಗಳನ್ನ ಸೇವನೆ ಮಾಡೋದ್ರಿಂದ ನಿಮ್ಗೆ ಫಾಸ್ಫರಸ್ ಚೆನ್ನಾಗಿ ನಿಮ್ಮ ದೇಹಕ್ಕೆ ಸಿಕ್ಬಿಟ್ಟು ಕ್ಯಾಲ್ಸಿಯಂ ಜೊತೆ ಸೇರ್ಕೊಂಡು ಇದು ಮೂಳೆಗಳ ಸಾಂದ್ರತೆಯನ್ನ ಅಧಿಕಗೊಳಿಸೋದಕ್ಕೆ ಸಹಾಯವನ್ನ ಮಾಡುತ್ತೆ. ಇನ್ನು ನಾಲ್ಕನೆಯದಾಗಿ ಮೆಗ್ನೀಷಿಯಂ ಅಂತ ಹೇಳ್ತೀವಿ. ಮೆಗ್ನೀಷಿಯಂ ಅಂತೂ ಹಲವಾರು ಕಡೆಗಳಲ್ಲಿ ನಮ್ಗೆ ಸಹಾಯವನ್ನ ಮಾಡುತ್ತೆ. ನಿದ್ರೆ ಬರ್ಸೋದ್ರಲ್ಲಿ ಇದು ಇದರ ಕೆಲಸವನ್ನ, ಇದರ ಉಪಯೋಗವನ್ನ ಪಡ್ಕೊಳ್ಬಹುದು. ಜೊತೆಗೆ ಇರಿಟಬಿಲಿಟಿ ಅಂತ ಹೇಳ್ತೀವಲ್ಲ, ರೆಸ್ಟ್ಲೆಸ್ನೆಸ್, ಅಂಥದ್ರಲ್ಲೆಲ್ಲ ಮೆಗ್ನೀಷಿಯಂನ ಒಂದು ಉಪಯೋಗವನ್ನ ನಾವು ಪಡ್ಕೊಳ್ಬಹುದು. ಅದ್ರ ಜೊತೆ ಜೊತೆಗೆ ಇಲ್ಲಿ ಮೂಳೆಗಳ ಒಂದು ಬಲವರ್ಧನೆಗೆ ಇದು ಸಹಾಯವನ್ನ ಮಾಡುತ್ತೆ. ಜೊತೆಗೆ ದೇಹದಿಂದ ಕ್ಯಾಲ್ಶಿಯಂ ಸೋರಿ ಹೋಗೋದನ್ನ ತಡೆಗಟ್ಟೋದಕ್ಕೆ ಮೆಗ್ನೀಷಿಯಂ ಅತ್ಯಂತ ಸಹಾಯವನ್ನ ಮಾಡುತ್ತೆ. ನಮ್ಮಲ್ಲಿ ಕ್ಯಾಲ್ಶಿಯಂ ಏನೋ ಇದೆ, ನಾವು ಹೊರಗಡೆಯಿಂದ ಸಹ ಕ್ಯಾಲ್ಶಿಯಂ ಟ್ಯಾಬ್ಲೆಟ್ಸ್ ಅನ್ನ ತಗೊಳ್ತಾ ಇದೀವಿ, ಆದ್ರೂ ನಮ್ಮಲ್ಲಿ ಒಂದು ಮೆತು ಮೂಳೆ ಸಮಸ್ಯೆ ಆಗ್ತಾ ಇದೆ ಅಥವಾ ಮೂಳೆಗಳು ಸರಿಯಾಗಿ ಬಲ ಆಗಿಲ್ಲ, ಗಂಟು ನೋವು, ಸೊಂಟ ನೋವು ಇಂಥದ್ದು ಜಾಸ್ತಿನೇ ಆಗ್ತಾ ಇದೆ ಅಂತಂದ್ರೆ ಎಲ್ಲೋ ಒಂದ್ ಕಡೆ ಕ್ಯಾಲ್ಶಿಯಂ ಸೋರಿಕೆ ಆಗ್ತಾ ಇದೆಯೇನೋ ಅನ್ನೋಂಥದ್ದನ್ನ ಕೂಡ ನೀವು ಪರಿಗಣಿಸಬಹುದು. ಹಾಗಾಗಿ ಈ ಮೆಗ್ನೀಷಿಯಂನ ಸಹಾಯವನ್ನ ತಗೊಂಡ್ಬಿಟ್ಟು ಕ್ಯಾಲ್ಶಿಯಂ ಸೋರಿಕೆಯನ್ನ ತಡೆಗಟ್ಬಿಟ್ಟು ಇದು ಸಹ ಒಂದು ಮೂಳೆಗಳ ಬಲವರ್ಧನೆಗೆ, ಅದರ ರಕ್ಷಣೆಯನ್ನ ಮಾಡೋದಕ್ಕೆ, ಪ್ರೊಟೆಕ್ಷನ್ಗೆ ಸಹಾಯವನ್ನ ಮಾಡುತ್ತೆ. ಹಾಗಾದ್ರೆ ಮೆಗ್ನೀಷಿಯಂ ಎಲ್ಲೆಲ್ಲಿ ನಮ್ಗೆ ಸಿಗುತ್ತೆ ನ್ಯಾಚುರಲಿ ಅಂತ ಕೇಳಿದ್ರೆ, ವೀಳ್ಯದೆಲೆ. ವೀಳ್ಯದೆಲೆಯಲ್ಲಿ ತುಂಬಾ ಹೆಚ್ಚಿನ ಪ್ರಮಾಣದಲ್ಲಿ ಮೆಗ್ನೀಷಿಯಂ ಇರುತ್ತೆ. ಯಾರ್ಯಾರು ಎಲೆ ಅಡಿಕೆ ಹಾಕ್ತಿರೋ ಅವರಿಗಂತೂ ಇದು ಒಳ್ಳೆ ಸುದ್ದಿ. ಆದ್ರೆ ತಂಬಾಕು ಹಾಕಬಾರ್ದು, ನೆನಪಿಟ್ಕೊಳ್ಳಿ. ಸಿಹಿ ಪಾನ್ ಅಂತ ಹೇಳ್ತೀವಲ್ಲ, ಖಾಲಿ ವೀಳ್ಯದೆಲೆ, ಅಡಕೆ ಮತ್ತು ಸುಣ್ಣ ಇವುಗಳನ್ನ ಹಾಕೋದ್ರಿಂದ ಈ ವೀಳ್ಯದೆಲೆಗಳಲ್ಲಿ ಮೆಗ್ನೀಷಿಯಂನ ಪ್ರಮಾಣ ಜಾಸ್ತಿ ಆಗಿರುತ್ತೆ. ಹಾಗಾಗಿ ವೀಳ್ಯದೆಲೆಯ ಉಪಯೋಗವನ್ನ ಮಾಡುವಂಥದ್ದು, ಶುಂಠಿಯ ಪೇಯವನ್ನ ಮಾಡಿಕೊಂಡು ಕುಡಿಬಹುದು, ಅದರಿಂದ ಮೆಗ್ನೀಷಿಯಂನ ಒಂದು ಹೆಚ್ಚಳವನ್ನ ಮಾಡ್ಕೊಳ್ಬಹುದು. ಅದರ ಜೊತೆ ಜೊತೆಗೆ ಬಾದಾಮಿ, ಜೀರಿಗೆ ಹಾಗೂ ಗಸಗಸೆ ಈ ಎಲ್ಲ ಒಂದು ಮಸಾಲೆ ಪದಾರ್ಥಗಳು ಅಥವಾ ನಟ್ಸ್ಗಳನ್ನ ಸೇವನೆ ಮಾಡೋದ್ರಿಂದ ಮೆಗ್ನೀಷಿಯಂ ಅನ್ನ ನಾವು ಅಧಿಕಗೊಳಿಸ್ಕೊಂಡು ಕ್ಯಾಲ್ಸಿಯಂ ಸೋರಿಕೆಯನ್ನ ಕಡಿಮೆ ಮಾಡಿಕೊಂಡು ನಮ್ಮ ಮೂಳೆಯ ಸಾಂದ್ರತೆಯನ್ನ ಹೆಚ್ಚು ಮಾಡ್ಕೊಳ್ಬಹುದು. ಇನ್ನು ಐದನೇದಾಗಿ ಪೊಟ್ಯಾಷಿಯಂ ಅಂತ ನಾವು ಹೇಳ್ತೀವಿ. ಈ ಪೊಟ್ಯಾಷಿಯಂ ಏನ್ ಮಾಡತ್ತಪ್ಪ ಅಂತಂದ್ರೆ ನಮ್ಮ ದೇಹದಲ್ಲಿ ಆಸಿಡ್ ಬೇಸ್ ಬ್ಯಾಲೆನ್ಸ್ ಅನ್ನ ಸರಿದೂಗಿಸೋದಕ್ಕೆ, ಆ ಬ್ಯಾಲೆನ್ಸ್ ಅನ್ನ ಕಾಪಾಡ್ಕೊಳ್ಳೋದಕ್ಕೆ ಸಹಾಯವನ್ನ ಮಾಡುತ್ತೆ. ಹಾಗೇನೆ ಮೂಳೆಗಳು ದುರ್ಬಲ ಆಗದೆ ಇರೋ ಹಾಗೆ ಇದು ಕಾಪಾಡುತ್ತೆ. ಆದ್ದರಿಂದ ಪೊಟ್ಯಾಷಿಯಂನ ಸೇವನೆ ಮಾಡೋದ್ರಿಂದ ಅಥವಾ ಪೊಟ್ಯಾಷಿಯಂ ಯುಕ್ತ ಆಹಾರ ಸೇವನೆ ಮಾಡೋದ್ರಿಂದ ನಾವು ನಮ್ಮ ಮೂಳೆಗಳನ್ನ ಬಲಗೊಳಿಸ್ಕೊಳ್ಬಹುದು. ಎಲ್ಲೆಲ್ಲಿ ಸಿಗುತ್ತಪ್ಪ ಅಂತ ಕೇಳಿದ್ರೆ ಅಲಸಂದೆ ಕಾಳು, ರಾಜ್ಮಾ, ಹೆಸರು ಬೇಳೆ, ಹೆಸರು ಕಾಳು, ತೊಗರಿ ಬೇಳೆ, ರಾಗಿ, ಕೊತ್ತಂಬರಿ ಕಾಳು ಇಂಥವುಗಳಲ್ಲಿ ಈ ಒಂದು ಪೊಟ್ಯಾಷಿಯಂನ ಪ್ರಮಾಣ ಅತ್ಯಧಿಕವಾಗಿರುತ್ತೆ. ಹಾಗಾಗಿ ಇಂತಹ ಆಹಾರಗಳನ್ನ ನಿಮ್ಮ ಒಂದು ನಿತ್ಯದ ಆಹಾರದಲ್ಲಿ, ದಿನನಿತ್ಯದ ಸೇವನೆಯಲ್ಲಿ ಸೇರಿಸ್ಕೊಳ್ಳಿ. ಅದರಿಂದಾಗಿ ನೀವು ನಿಮ್ಮ ಮೂಳೆಗಳನ್ನ ಬಲಯುತಗೊಳಿಸಬಹುದು. ಬರೀ ನನಗೆ ಅಲ್ಲಿ ನೋವಿದೆ, ಇಲ್ಲಿ ನೋವಿದೆ, ಸೊಂಟ ನೋವಿದೆ, ಮಂಡಿ ನೋವಂತೂ ಕಡಿಮೆ ಆಗೋ ಮಾತೇ ಹೇಳೋದಿಲ್ಲ. ಹಾಗೇನೆ ಮಂಡಿ ನೋವು ಬಗ್ಗೆ ನಾನೊಂದು ವಿಡಿಯೋವನ್ನ ಮಾಡಿ ಹಾಕಿದ್ದೇನೆ, ಅದರ ಲಿಂಕನ್ನು ಇಲ್ಲಿ ಇನ್ಸರ್ಟ್ ಮಾಡ್ತೇನೆ, ಅದನ್ನ ದಯವಿಟ್ಟು ನೋಡ್ಕೊಂಡು ಬನ್ನಿ. ಅದರಲ್ಲಿ ಮಂಡಿ ನೋವನ್ನ ಹೇಗೆ ತಡೆಗಟ್ಕೊಳ್ಬಹುದು ಅನ್ನೋದನ್ನ ಎಲ್ಲ ವಿವರಣೆಯನ್ನ ನಿಮ್ಗೆ ಕೊಟ್ಟಿದ್ದೇನೆ ನಾನು. ಅದಕ್ಕೆ ತುಂಬಾ ಒಳ್ಳೆ ಕಾಮೆಂಟ್ಸ್ಗಳನ್ನ ಕೂಡ ಎಲ್ಲರೂ ಕೊಟ್ಟಿದ್ದೀರಾ, ಹಾಗಾಗಿ ತುಂಬ ಹೃದಯದ ಧನ್ಯವಾದಗಳು. ಹಾಗೆಯೇ ಈ ಒಂದು ಎಲ್ಲ ಖನಿಜ ಲವಣಗಳನ್ನ ನೀವು ಉಪಯೋಗಿಸ್ಕೊಳ್ಳೋದ್ರಿಂದ, ಆ ಖನಿಜ ಲವಣ ಯುಕ್ತ ಆಹಾರವನ್ನ ಉಪಯೋಗಿಸೋದ್ರಿಂದ ನಿಮ್ಮ ಮೂಳೆಗಳನ್ನ ನೀವು ಬಲಯುತಗೊಳಿಸ್ಕೊಳ್ಬಹುದು, ಸಾಂದ್ರಗೊಳಿಸ್ಕೊಳ್ಬಹುದು, ಹಾಗೇನೆ ನೋವುಗಳನ್ನ ನಿವಾರಣೆ ಮಾಡ್ಕೊಳ್ಬಹುದು. ಹಾಗಾಗಿ ಈ ಆಹಾರ ಪದಾರ್ಥಗಳನ್ನ ಹೆಚ್ಚು ಹೆಚ್ಚು ನಿಮ್ಮ ಆಹಾರದಲ್ಲಿ ಸೇವನೆಯನ್ನ ಮಾಡಬೇಕು. ಇಂತಹದ್ದೇ ಹತ್ತು ಹಲವಾರು ಮಾಹಿತಿ ಪೂರ್ಣ ವಿಷಯಗಳೊಂದಿಗೆ ಮುಂದಿನ ವಿಡಿಯೋದಲ್ಲಿ ನಿಮ್ಮನ್ನ ಭೇಟಿಯಾಗ್ತೇನೆ. ಅಲ್ಲಿವರೆಗೆ ಆರೋಗ್ಯವಾಗಿರಿ ಅಂತ ಹೇಳ್ತಾ ಎಲ್ಲರಿಗೂ ನಮಸ್ಕಾರ.